ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ತಂಪಾಗಿರೋ ಡ್ರಿಂಕ್ ಜೊತೆ ಬಂದಿದ್ದೀನಿ. ಇದಂತೂ ಬೇಸಿಗೆ ಕಾಲಕ್ಕೆ ಏಳು ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಜಾಸ್ತಿ ನಾರ್ತ್ ಇಂಡಿಯನ್ಸ್ ತುಂಬಾ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಕೂಡ ತಂಪು. ಇದನ್ನು ಮಾಡೋಕ್ಕೆ ನಾನು ಒಂದು ಬೌಲ್ನಷ್ಟು ಬಾದಾಮಿ ತಗೊಂಡಿದ್ದೀನಿ. ಅದೇ ಬೌಲ್ನಲ್ಲಿ ಒಂದು ಬೌಲ್ನಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ. ಮತ್ತು ಸಿಪ್ಪೆ ತೆಗೆದಿಟ್ಕೊಂಡಿರೋ ಅಂಥ ಒಂದು ಅರ್ಧ ಬೌಲ್ನಷ್ಟು ಪಿಸ್ತಾ ಹಾಕ್ತಾಯಿದ್ದೀನಿ. ಇದನ್ನು ನಾವು ಈ ಮಸಾಲ ಪೌಡ್ರನ್ನ ಸುಮಾರು ದಿನ ನಾವು ಸ್ಟೋರ್ ಮಾಡಬೇಕು ಅಂದರೆ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ ಬಳಸ್ಕೋಬೇಕು. ಆಮೇಲೆ ಒಂದು ಕಾಲು ಬೌಲ್ನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ, ಒಂದು ಹದಿನೈದು ಏಲಕ್ಕಿ ಮತ್ತು ಒಂದು ಸ್ಪೂನ್ನಷ್ಟು ಮೆಣಸು ಹಾಕ್ತಾಯಿದ್ದೀನಿ, ಒಂದು ಕಾಲು ಬೌಲ್ನಷ್ಟು ಮೆಲನ್ ಸೀಡ್ಸು ಅಥವಾ ಕಲ್ಲಂಗಡಿ ಬೀಜ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನಾನೇನು ಇದನ್ನೆಲ್ಲ ಫ್ರೈ ಮಾಡ್ತಾಯಿಲ್ಲ, ಹಾಗೆ ನಾವು ಪೌಡ್ರು ಮಾಡಿದರೆ ಒಂದು ವಾರ ಇದನ್ನು ಹಾಗೆ ಹೊರಗಡೆ ಸ್ಟೋರ್ ಮಾಡ್ಬೋದು. ಅದೇ ನಾವು ಸ್ವಲ್ಪ ಫ್ರೈ ಮಾಡಿ ಬಳಸಿದ್ದೇ ಆದರೆ ಇದನ್ನು ಒಂದು ತಿಂಗಳುಗಳ ಕಾಲ ಹಾಗೆ ಹೊರಗಿಟ್ಕೋಬೋದು. ಇಲ್ಲ ನಾವು ಇದೇ ರೀತಿಯಾಗಿ ಸುಮ್ಮನೆ ಹಂಗೆ ಪೌಡ್ರು ಮಾಡಿದ್ವಿ ಅಂದರೆ ಒಂದು ವಾರ ಹೊರಗಿಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಬಳಸ್ಕೋಬೇಕು. ಇದನ್ನು ಒಂದು ಐದಾರು ಗಂಟೆ ನೆನೆಸಿ ಕೂಡ ಈ ಡ್ರಿಂಕನ್ನು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ಆದರೆ ಈ ರೀತಿಯಾಗಿ ನಾವು ಪೌಡ್ರು ಮಾಡ್ಕೊಂಡು ಇದನ್ನು ಬಳಸ್ಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ಇನ್ಸ್ಟೆಂಟಾಗಿ ಈ ಡ್ರಿಂಕನ್ನು ಮಾಡಿಬಿಡ್ಬೋದು. ಇದನ್ನು ಪೌಡ್ರು ಮಾಡುವಾಗ ಒಂದೇ ಸಲ ನಾವು ಮಿಕ್ಸಿಗೆ ಹಾಕ್ಬಿಟ್ರೆ ಇದು ಆಯಿಲ್ ಕಂಟೆಂಟ್ ಎಲ್ಲ ಹೊರಗೆ ಬಂದು ಇದೊಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಇದನ್ನು ಮಿಕ್ಸಿಗೆ ಹಾಕಿ on and off on and off ಮಾಡಿ ಈ ರೀತಿಯಾಗಿ ಪೌಡ್ರು ರೆಡಿಯಾಗುತ್ತೆ. ನೋಡಿರಿ, ಇಲ್ಲಿ thandai masala powder ರೆಡಿ ಆಯಿತು. ಇದನ್ನು ಏರ್ ಟೈಟ್ ಕಂಟೈನರಿಗೆ ಹಾಕ್ಬಿಟ್ಟು ನಾವು ಸ್ಟೋರ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಒಂದು ಮಸಾಲ ಪೌಡ್ರ್ ಇದ್ಬಿಟ್ರೆ ನಾವು ಯಾವಾಗ ಬೇಕಾವಾಗ ಫಟಾಫಟ್ ಅಂತ ಈ ಡ್ರಿಂಕನ್ನು ಮಾಡ್ಕೋಬೋದು. ನಾನು ಈ ಡ್ರಿಂಕ್ ಮಾಡೋಕ್ಕೆ ಒಂದೆರಡು ಲೋಟದಷ್ಟು ಹಾಲನ್ನು ತಣ್ಣಗಿರಲಿ ಅಂತೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ಈ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಐದಾರು ಸ್ಪೂನ್ನಷ್ಟು ನಾವೇನು ಈ ಮಸಾಲ ಪೌಡ್ರು ಮಾಡ್ಕೊಂಡಿರ್ತೀವಲ್ಲ, ಡ್ರೈ ಫ್ರೂಟ್ಸ್ದು ಪೌಡ್ರು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಸ್ವೀಟಿಗೆ ಕೆಲವರು ಕಲ್ಲು ಸಕ್ಕರೆ ಬಳಸ್ತಾರೆ, ಕೆಲವರು ಸಕ್ಕರೆ ಹಾಕ್ತಾರೆ. ನಾನಿಲ್ಲಿ ನಮ್ಮ ಮನೇಲಿ ಬೆಲ್ಲನೇ ಜಾಸ್ತಿ ಉಪಯೋಗಿಸೋದು, ಹಾಗಾಗಿ ಒಂದು ಕಾಲು ಬೌಲ್ನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಕೆಲವರಿಗೆ ಸ್ವಲ್ಪ ಸ್ವೀಟು ಜಾಸ್ತಿ ಬೇಕು ಅಂದರೆ ಒಂದು ಅರ್ಧ ಬೌಲ್ನಷ್ಟು ನಾವು ಬೆಲ್ಲ ಹಾಕ್ಕೋಬೋದು. ಆಮೇಲೆ ನಾನು ಹಾಲಿಗೆ ಕೇಸರಿ ಮಿಕ್ಸ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಫ್ರೆಶ್ ಆಗಿರೋಂಥ ಒಂದು ಸ ಒಂದು ರೋಸ್ ಪೆಟಲ್ಸ್ನ ಸತ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕೋಲ್ಡಾಗಿರಲಿ ಅಂತೇಳಿ ಒಂದು ಐದಾರು ಐಸ್ ಕ್ಯೂಬನ್ನು ಹಾಕ್ತಾಯಿದ್ದೀನಿ. ಇದನ್ನು ನಾವು ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು. ಮಾ ಮ್ಯಾಂಗೋ ಸೀಸನಲ್ಲಿ ಮ್ಯಾಂಗೋ ಹಾಕಿದ್ರೆ ಮ್ಯಾಂಗೋ thandai drink ಆಗುತ್ತೆ, ಆಪಲ್ ಹಾಕ್ಬೋದು ಅಥವಾ ಬನಾನ ಹಾಕ್ಕೋಬೋದು, ಇಲ್ಲ ನಾವು ಐಸ್ ಕ್ರೀಮ್ ಜೊತೆಯೂ ಈ ಡ್ರಿಂಕನ್ನು ಬಳಸ್ಕೋಬೋದು. ಇದು ಮಕ್ಕಳಿಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಮಾಡಿಕೊಟ್ರೆ ತುಂಬ ಖುಷಿ ಖುಷಿಯಾಗಿ ಕುಡಿತಾರೆ. ಸ್ಕೂಲಿಂದ ಬಂದಾಗ ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ತಂಪಾಗೂ ಇರುತ್ತೆ ದೇಹ, ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಡ್ರೈ ಫ್ರೂಟ್ಸ್ ಯಾರು ತಿನ್ನಲ್ಲ ಅಂತೇಳಿ ಇದು ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಇದನ್ನು ಮಾಡಿಕೊಟ್ಬಿಟ್ರೆ ಇತ್ಲಾಗ ಹಾಲು, ಡ್ರೈ ಫ್ರೂಟ್ಸು ಎಲ್ಲದೂ ಕೂಡ ಒಳಗೋಗುತ್ತೆ, ಚೆನ್ನಾಗೂ ಅನಿಸುತ್ತೆ, ನಮಗೂ ಕೂಡ ಒಂದು ಸಮಾಧಾನ ಇರುತ್ತೆ. ಏನೇನೋ ಕೊಟ್ವಿ ಅನ್ನೋಕ್ಕಿಂತ ಈ ರೀತಿಯಾಗಿ ಆರೋಗ್ಯಕರವಾಗಿ ಮಾಡಿಕೊಟ್ರೆ ಒಂದು ಚೆನ್ನಾಗಿ ಅನಿಸುತ್ತೆ ನಮಗೂ ಕೂಡ. ನಾನು ಮೇಲಕ್ಕೆ ಸ್ವಲ್ಪ ಪಿಸ್ತಾ ಮತ್ತು ಕೇಸರಿ ಹಾಕಿ ಅಲಂಕಾರ ಮಾಡ್ತಾಯಿದ್ದೀನಿ. ಇದು ದೊಡ್ಡವರು ಮಕ್ಕಳು ಯಾರಿಗೆ ಬೇಕಾದ್ರೂ ಕೊಡ್ಬೋದು, ತುಂಬ ಒಳ್ಳೆಯದು. ಸಡನ್ನಾಗಿ ಗೆಸ್ಟ್ಸು ಮನೆಗೆ ಬಂದರೆ ಇದನ್ನು ತುಂಬ ಬೇಗನೆ ರೆಡಿ ಮಾಡಿಬಿಡ್ಬೋದು. ಮಸಾಲ ಪೌಡ್ರ್ ಒಂದು ಇದ್ಬಿಟ್ರೆ ಒಂದು ಐದಾರು ನಿಮಿಷದಲ್ಲೇ ಇದು ರೆಡಿಯಾಗಿ ಹೋಗುತ್ತೆ. ಇದ್ರ ಮುಂದೆ ಎಂಥ ಬಾದಾಮಿ ಡ್ರಿಂಕು ಇಲ್ಲ, ಅಷ್ಟು ಚೆನ್ನಾಗಿರುತ್ತಿದು. ಇದನ್ನು ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗುತ್ತೆ. ಇವತ್ತಿನ ಈ ತಂಪಾಗಿರೋ ಡ್ರಿಂಕು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.